ಕೊರಟಗೆರೆಯಲ್ಲಿ ಅದ್ದೂರಿಯಾಗಿ ಜರುಗಿದ ಕ್ಯಾಮೇನಹಳ್ಳಿ ಶ್ರೀ ಆಂಜನೇಯ ಸ್ವಾಮಿ ಬ್ರಹ್ಮ ರಥೋತ್ಸವ. ಬ್ರಹ್ಮ ರಥೋತ್ಸವದ ಅಂಗವಾಗಿ ಸ್ವಾಮಿಗೆ ಬೆಳಗ್ಗೆಯಿಂದ ಹೋಮ ಹವನ, ವಿಶೇಷ ಪೂಜೆ. ಬೆಳಗ್ಗೆಯಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಿ ಸ್ವಾಮಿಯ ದರ್ಶನ ಪಡೆದ ಭಕ್ತರು. ತಾಲೂಕು ಆಡಳಿತ ಹಾಗೂ ತಹಸೀಲ್ದಾರ್ ಮಂಜುನಾಥ್ ನೇತೃತ್ವದಲ್ಲಿ ಬ್ರಹ್ಮ ರಥೋತ್ಸವಕ್ಕೆ ಚಾಲನೆ. ದೇವಸ್ಥಾನ ಹಾಗೂ ರಥೋತ್ಸವಕ್ಕೆ ವಿಶೇಷ ಹೂವಿನ ಅಲಂಕಾರ, ಸರದಿ ಸಾಲಿನಲ್ಲಿ ನಿಂತು ದೇವರ ದರ್ಶನ. ಆಂಜನೇಯ, ಶ್ರೀರಾಮ, ಲಕ್ಷ್ಮಣ, ಸೀತೆಗೆ ವಿಶೇಷ ಪೂಜೆ ಕೈಂಕರ್ಯ.
ಈಗಾಗಲೇ ಆಂಜನೇಯ ಸ್ವಾಮಿಯ ಒಂದು ಸುತ್ತಿನ ಪ್ರದಕ್ಷಿಣೆ ಆಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸ್ವಾಮಿಯು ತೇರಿನ ಮೇಲೆ ಹೋಗ್ತಾ ಇದ್ದಾರೆ. ಹೋದ ನಂತರ ದಯವಿಟ್ಟು ಎಲ್ಲ ಭಕ್ತಾದಿಗಳು ಆ ಕಡೆ ಗಮನ ಹರಿಸಿ, ಈ ಕಡೆ ಈ ಬ್ರಹ್ಮರಥೋತ್ಸವನ ಯಶಸ್ವಿಯಾಗಿ ಮಾಡಿಕೊಡ್ಬೇಕಂತ ಮನವಿ ಮಾಡ್ಕೊತಾ ಇದ್ದೀವಿ. ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಪ್ರಾರಂಭವಾಯಿತು. ದಯವಿಟ್ಟು ಎಲ್ಲ ಭಕ್ತಾದಿಗಳು ಸಹ ಈ ಬ್ರಹ್ಮರಥೋತ್ಸವ ಕಾರ್ಯಕ್ರಮಕ್ಕೆ ಸಹಕಾರ ಕೊಡಬೇಕು. ಮೂಕ್ ಮಕ್ಕಳು ಇನ್ನೊಂದು ಮತ್ತೊಂದು ಮಾಡ್ಕೋಬಾರ್ದು. ದಯವಿಟ್ಟು ಎಲ್ಲದಕ್ಕೂ ಸಹ ಸ್ವಾಮಿಗೆ ಸಹಕಾರ ಕೊಟ್ಟು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿ ಆಂಜನೇಯ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ಕೊಂತ ಇದ್ದೀವಿ ಭಕ್ತಾದಿಗಳೇ. ಹಾಗೆ ಜೋಬುಗಳ್ಳರು, ಒಡವೆಗಳ್ಳರಿದ್ದಾರೆ, ಪಾಕೆಟ್ ಕಳ್ಳರಿದ್ದಾರೆ.
ಹೋದ ವರ್ಷ ಪವನ ಕಾಲಿಟ್ಟ ಗುರು, ಅದ್ರೋಗ್ಬಿಡ್ತು.
ಬ್ರಹ್ಮರಥೋತ್ಸವದ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟು ತಾಳ್ಮೆಯಿಂದ ಸ್ವಾಮಿ ಇರುತ್ತಾ ಇದ್ದೀವಿ. ಮೇಲಿನ ಹೋಗಿ ತಮ್ಮ ಸ್ಥಾನದಲ್ಲಿ ತಲ್ಲೀನರಾಗ್ತಾ ಇದ್ದಾರೆ. ಇದಾದ ನಂತರವೇ ಪೂಜೆ ಪುನಸ್ಕಾರ ಮುಗಿದ ನಂತರ ಸ್ವಾಮಿ ರಥ ಮುಂದಕ್ಕೆ ಪ್ರಾರಂಭವಾಗ್ತಾ ಇದೆ. ಎಲ್ಲಾ ಭಕ್ತಾದಿಗಳು ಸಹ ಮೂಕ್ ಮುಕ್ಳು ಮಾಡ್ದಂಗೆ ಇದಕ್ಕೆ ಸಹಕಾರ ಕೊಡಬೇಕು ಭಕ್ತಾದಿಗಳಲ್ಲಿ ಒಂದು ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ಸಾವಧಾನ ರೀತಿಯಲ್ಲಿ ಬ್ರಹ್ಮರ ಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ಕೊಂತಾ ಇದ್ದೀವಿ.
ಬನ್ನಿ ಮಾ, ಬನ್ನಿ ಬನ್ನಿ. ಬನ್ನಿ ಮಾ, ಬನ್ನಿ ಬನ್ನಿ, ಬೇಗ ಬೇಗ ಬರಬೇಕು.
ಇಲ್ಲ ಇಲ್ಲ, ಕಳೆದೋಗೈತೆ ಅಂತ.
ಆ ಕಡೆ ಈ ಕಡೆ ದರ್ಶನಕ್ಕೆ ತೊಂದರೆ ಆಗದೆ ನಿಂತ್ಕೊಳ್ಳಿ.
ಪರ್ಯಾವೃದ್ಧರ್ಥಮಿಷ್ಟಕಾಮ್ಯಾರ್ಸಿದ್ಧರ್ಥಂ ಜ್ಞಾನಮುಕ್ತಿವರಾಗಿದ್ದರ್ಥಂ ವಾ ವಾಯು ಹನುಮ ಭೀಮ ಮಧ್ವಾಂತರಗತ ಕ್ಷೇತ್ರಮೂರ್ತಿ ಶ್ರೀ ಲಕ್ಷ್ಮೀ ನರಸಿಂಹ ಪ್ರೀತ್ಯರ್ಥ ಮುಖ್ಯ ಪ್ರಾಣತ್ಯಷ್ಟೋತ್ತರಾಮಂ ಕರಿಷ್ಯೆ. ಓಂ ಕೇಶವಾಯ ನಮಃ, ಓಂ ನಾರಾಯಣಾಯ ನಮಃ, ಓಂ ಮಾಧವಾಯ ನಮಃ, ಓಂ ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಓಂ ಮಧುಸೂದನಾಯ ನಮಃ, ಓಂ ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಓಂ ಶ್ರೀಧರಾಯ ನಮಃ, ಓಂ ಋಷಿಕೇಶಾಯ ನಮಃ, ಓಂ ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಓಂ ಸಂಕರ್ಷಣಾಯ ನಮಃ, ಓಂ ವಾಸುದೇವಾಯ ನಮಃ, ಓಂ ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಓಂ ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ಓಂ ನಾರಸಿಂಹಾಯ ನಮಃ, ಓಂ ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಓಂ ಉಪೇಂದ್ರ ಅವತಾರತ್ರಯೋಪೇತಾಯ ನಮಃ, ಓಂ ಚಂದ್ರ ಹನುಮದಾಖ್ಯೇನ ಪ್ರಾತಿಷ್ಠೇನ ರೂಪೇಣ ಶ್ರೀರಾಮಚಂದ್ರ ಕಾರ್ಯಸಾಧಕಾಯ ನಮಃ, ಓಂ ಏಕವಿಂಶತಿ ಕೃಪಾಶ್ಯ ದೂಷಣ.
ಜನಕ್ಕೆ ಅಡ್ಡ ಆಗಬಾರ್ದು.
ಬನ್ನಿ ಬನ್ನಿ.
ಪಾದಾರವಿಂದ ಗೋವಿಂದ.
ಗೋವಿಂದ. ಬನ್ನಿ ಮಾ, ಮುಂದೆ ಬನ್ನಿ, ಮುಂದೆ ಬನ್ನಿ. ಬನ್ನಿ ಮಾ, ನಾಳೆ ಬನ್ನಿ, ನಾಳೆ ಬನ್ನಿ, ನಾಳೆ ಬನ್ನಿ.
ಆಂಜನೇಯ ಸ್ವಾಮಿ ಪಾದಾರವಿಂದ ಗೋವಿಂದ. ಆಂಜನೇಯ ಸ್ವಾಮಿ ಪಾದಾರವಿಂದ ಗೋವಿಂದ ಗೋವಿಂದ.
ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಅರ್ಚತ ಪ್ರಾರ್ಚತ ಪ್ರಿಯಮೇಧಾಸೋ ಅರ್ಚತ ಪುಷ್ಕೃಕ ಉಥ ಪುರನ್ನದ್ಗುಷ್ಣರ್ಚತ ಕೃಷ್ಣ ದರ್ಶಯಂತೆ ಸಾಕ್ಷಾತ್ ಮಹಾಭಾಗವತ ಶ್ರೀಮದ್ ರಮಾಪತಿಂ ರಾಮಚಂದ್ರ ದರ್ಶ ಪಾದಾರವಿಂದ ಪ್ರಣತೋ ಹರಿಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇದು ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಕ್ಯಾಮೇನಹಳ್ಳಿ ಗ್ರಾಮ, ಇತಿಹಾಸ ಪ್ರಸಿದ್ಧವಾದ ಒಂದು ಕ್ಷೇತ್ರ. ಇದು ಕಮನೀಯ ಕ್ಷೇತ್ರವೆಂದೇ ಪ್ರಸಿದ್ಧವಾಗಿದೆ. ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಇಂದು ರಥಸಪ್ತಮಿ ಎಂದು ಬ ಸ್ವಾಮಿಯ ಒಂದು ಬ್ರಹ್ಮರಥೋತ್ಸವ ಜರುಗ್ತಾ ಇದೆ. ಈಗೇನು ಸುಮಾರು ಇನ್ನ ಒಂದು ಒಂದೂವರೆಗೆ ಸ್ವಾಮಿಯ ತೇರು ಇಲ್ಲಿ ಪ್ರಾರಂಭ ಆಗ್ತಾ ಇದೆ. ವಿಶೇಷವಾಗಿ ಎಲ್ಲ ಭಕ್ತರು ಕೂಡ ನಮ್ಮ ಕರ್ನಾಟಕ ಆಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, ಸುತ್ತಮುತ್ತಲಿನ ಎಲ್ಲ ಒಂದು ಭಕ್ತರು ಕೂಡ ಬಂದು ಈ ದಿನ ಆ ಸ್ವಾಮಿಯ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ವಿಶೇಷವಾಗಿ ಟಿವಿ ಮೂಲಕ ನೋಡ್ತಾ ಇರ್ತಕ್ಕಂತಹ ಎಲ್ಲ ಭಕ್ತರಿಗೂ ಕೂಡ ವಿಶೇಷವಾಗಿ ಆ ಸ್ವಾಮಿ ಅನುಗ್ರಹ ಮಾಡಲಿ ಅಂತ ಸ್ವಾಮಿ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡ್ತೇನೆ.